ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ಏನಂತಂದರೆ, ನಾವು ಬೆಕ್ಕನ್ನು ಮುದ್ದಿನಲ್ಲಿ ಸಾಕ್ತೀವಿ. ಕೆಲವೊಮ್ಮೆ ಸೊಕ್ಕು ಬರುತ್ತೆ. ಸೊಕ್ಕು ಬಂದಾಗ ಪರಂಚುದು, ಕಚ್ಚುದು ಎಲ್ಲ ಮಾಡ್ತವೆ. ಅದು ಹೊಡೆಯೋಕೆ ಮನಸ್ಸಾಗಲ್ಲ. ಕೆಲವೊಮ್ಮೆ ಮುಖ್ಯವಾದ ವಿಷಯವನ್ನು ಮಾತಾಡೋಕ್ಕೆ ಬಿಡಲ್ಲ. ಮೈ ಹತ್ತುದು, ಮ್ಯಾವ್ ಮ್ಯಾವ್ ಹೇಳುದು, ಬೊಬ್ಬೆ ಹಾಕುದು ಎಲ್ಲ ಮಾಡ್ತವೆ ಅಲ್ವಾ ವೈವಸ್? ಹಾಗಾದರೆ ಏನು ಮಾಡಿ ಅಂತಂದರೆ, ಹೊಡೆಯೋಕೆ ಮುದ್ದು. ನಾವು ಮುದ್ದಿನಲ್ಲಿ ಸಾಕಿರ್ತೀವಿ. ಹೊಡೆಯೋಕೆ ಕೈನೇ ಬರಲ್ಲ ಅಲ್ವಾ ವೈವಸ್? ಹಾಗಾದಾಗ ಒಂದು ಸಣ್ಣ ಕಡಲೆಕಾಳಿನಷ್ಟು ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರು ಇಡೀ ಬಾಯಿಗೆ ಮುಖಕ್ಕೆಲ್ಲ ಹಾಕಿ ಬಿಡಿ. ಅದು ಹೀಗೇನೆ ಮಾಡುತ್ತೆ. ಈ ರೀತಿಯಾಗಿ ಕ್ಲೀನಾಗಿ ಮಾಡ್ಕೊಳ್ತವೆ. ತುಪ್ಪ ಹಾಲಲ್ಲ, ಬೆಣ್ಣೆನೂ ಹಾಲಲ್ಲ ವೈವಸ್.
ಎರಡು ಬೆಕ್ಕಿಗೆ ಇಷ್ಟ.
ಎರಡು ವ್ಯಕ್ತಿಗೆ ಇಷ್ಟವೇ ಅಲ್ವಾ?
ಬೇಜಾರಾಗಲ್ಲ ಹಂಗ್ ಮಾಡೋದ್ರಿಂದ.
ಹಾಗೆ ಮಾಡೋದರಿಂದ ಬೇಜಾರಾಗಲ್ಲ ವೈವಸ್.
ಬೆಕ್ಕಿಗೇನು ಬೇಜಾರಾಗಲ್ಲ.
ಬೆಕ್ಕಿಗೆ ಏನೂ ಬೇಜಾರಾಗಲ್ಲ ವೈವಸ್.
ಚಂದ ಮಾಡಿ ನೆಕ್ಕಿ ನೆಕ್ಕಿ ಕ್ಲೀನ್ ಮಾಡುವಾಗ ನಮ್ಗೆಲ್ಲ ಕೆಲಸ ಮುಗಿದಿರ್ತದೆ.
ಚಂದ ಮಾಡಿ ನೆಕ್ಕಿ ಕ್ಲೀನ್ ಮಾಡುವಷ್ಟರಲ್ಲಿ ಮುಖ್ಯವಾದ ವಿಷಯ ಮಾತಾಡಿ ಆಗಿರ್ತದೆ.
ನಮ್ಮೆಲ್ಲ ಕೆಲಸನೂ ಮುಗಿದಿರ್ತದೆ.
ನಮ್ಮೆಲ್ಲರ ಕೆಲಸ ಮುಗಿದಿರುತ್ತೆ.
ಈಗಲೇ ಅರ್ಧ ಗಂಟೆ ಆಯ್ತು ನಾನು ಹಚ್ಚಿಬಿಟ್ಟು ನೆಕ್ಕೊಳ್ತಾ ಇದ್ದೆ.
15 ನಿಮಿಷ ಏನೋ ಆಯಿತು ಆಗಲೇ ಹಚ್ಚಿದ್ದು. ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.